ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಪದ ಬಳಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಲಾಗಿದೆ ಕರ್ತವ್ಯ ಲೋಪದ ಹಿನ್ನೆಲೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿಟಿ ರವಿ ಅಶ್ಲೀಲ ಪದ ಬಳಕೆಯ ವಿಚಾರ ಇದೆ. ಕರ್ತವ್ಯ ಲೋಪದಡಿ ಖಾನಾಪುರ ಸಿಪಿಐ ಅಮಾನತುಗೊಂಡಿದ್ದಾರೆ. ಸಿಪಿಐ ಮಂಜುನಾಥ್ ಅಮಾನತು ಮಾಡಿ ಐಜಿಪಿ ಆದೇಶವನ್ನು ಹೊರಡಿಸಿದ್ದಾರೆ. ಸಿಟಿ ರವಿ ಖಾನಾಪುರ ಠಾಣೆಗೆ ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಕರ್ತವ್ಯ ಲೋಪ ಆಗಿದೆ ಅನ್ನೋದು ಬೇಜವಾಬ್ದಾರಿತನದ ಅಡಿಯಲ್ಲಿ ಅಮಾನತು ಮಾಡಲಾಗಿದೆ. ಬಿಜೆಪಿ ನಾಯಕರನ್ನ ಠಾಣೆಗೆ ಬಿಟ್ಟು ಗದ್ದಲವನ್ನ ಸೃಷ್ಟಿ ಮಾಡಿರುವಂಥ ಆರೋಪದಡಿ ಈ ರೀತಿಯಾಗಿ ಅಮಾನತು ಮಾಡಲಾಗಿದೆ ಅನ್ನೋದು. ಏನೋ ನೋಡಿ, ಮಾಡೋದು ಅವರೆಲ್ಲ, ಈಗ ಬರೋದು ಪೊಲೀಸ್ ಅಧಿಕಾರಿ ಮೇಲೆ. ಪೊಲೀಸ್ ಅಧಿಕಾರಿ ಏನು ಮಾಡ್ತಾರೆ? ಯಾರೋ ಹೇಳಿರ್ತಾರೆ, ಅವ್ರು ಹೇಳ್ದಂಗೆ ಮಾಡಿರೋದು ಇದು. ಬಟ್ ಈಗ ಯಾರು ಅನುಭವಿಸ್ಬೇಕು? ಪೊಲೀಸ್ ಅಧಿಕಾರಿ. ಅಧಿಕಾರಿಗಳನ್ನು ಪ್ರಾಮಾಣಿಕವಾಗಿ ಇರೋಕ್ಕೂ ಕೂಡ ಈ ರಾಜಕಾರಣಿಗಳು ಬಿಡೋದಿಲ್ಲ. ಸಿ ಟಿ ರವಿಯವರ ಆರೋಪ ಏನಿತ್ತು? ಫೋನ್ ಬರ್ತಾ ಇತ್ತು, ಪ್ರತಿ ಹದಿನೈದು ನಿಮಿಷಕ್ಕೆ ಒಮ್ಮೆ ಫೋನ್ ಬರ್ತಾ ಇತ್ತು. ಆವಾಗ ವಾಹನವನ್ನು ಸ್ಟಾಪ್ ಮಾಡ್ತಾ ಇದ್ರು, ದೂರ ಹೋಗಿ ಮಾತನಾಡ್ತಾ ಇದ್ರು, ಅವರ ಮಾರ್ಗದರ್ಶನದಂತೆ ನನ್ನನ್ನು ಕರೆದುಕೊಂಡು ಹೋಗ್ತಾ ಇದ್ರು ಅಂತೇಳಿ. ಪೊಲೀಸ್ನವ್ರು ಯಾಕೆ ಸುಮ್ಮ ಸುಮ್ಮನೆ ಈ ರೀತಿಯಾಗಿ ತಿರುಗಾಡಿಸ್ತಾರೆ, ಈ ರೀತಿಯಾಗಿ ಸುತ್ತಾಡಿಸ್ತಾರೆ ಹೇಳಿ? ಯಾರೋ ಒಬ್ಬರು ಹೇಳಿರ್ತಾರೆ. ಬಟ್ ಈಗ ಯಾರ ಮೇಲೆ ಬಂದಿರೋದು ಇದು? ಪೊಲೀಸ್ ಅಧಿಕಾರಿ ಸಿ ಪಿ ಐ ಅಮಾನತು ಆಗಿದೆ. ಅಮಾನತು ಆಗಿದೆ ಅಂದರೆ ಏನಿಲ್ಲ, ಸ್ವಲ್ಪ ದಿನ ಅಷ್ಟೇ ವಾಪಸ್ ಬರ್ತಾರೆ. ಸಿ ಪಿ ಐ ಮಂಜುನಾಥನ ಅಮಾನತು ಮಾಡಿ I G P ಆದೇಶವನ್ನು ಹೊರಡಿಸಿದ್ದಾರೆ. ಪ್ರಮುಖವಾಗಿ ಈ ಸಿ ಟಿ ರವಿಯ ಕೇಸ್ ವಿಚಾರವಾಗಿ ಬೇಜವಾಬ್ದಾರಿತನ ಅಂತೇಳಿ ಆ ಕಾರಣವನ್ನು ಕೊಟ್ಟು, ಅಂದರೆ ಬಿಜೆಪಿ ನಾಯಕರನ್ನು ಠಾಣೆಗೆ ಬಿಟ್ಟು ಗದ್ದಲವನ್ನು ಸೃಷ್ಟಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸಿ ಟಿ ರವಿ ಖಾನಾಪುರ ಠಾಣೆಗೆ ಕರೆತಂದಿರುವಂಥ ಸಂದರ್ಭದಲ್ಲಿ ಕರ್ತವ್ಯ ಲೋಪ ಆಗಿದೆ, ನಿಷ್ಕಾಳಜಿತನ, ಬೇಜವಾಬ್ದಾರಿತನದಡಿ ಅಮಾನತು ಆಗಿದೆ. ಅಪಾದಿತರನ್ನ ಹೊರತುಪಡಿಸಿ ಠಾಣೆಯ ಒಳಗಡೆ ಯಾರನ್ನೂ ಬಿಡದಂತೆ ಮೇಲಾಧಿಕಾರಿಗಳಿಂದ ಆದೇಶ ಇತ್ತಂತೆ. ಮೇಲಾಧಿಕಾರಿಗಳ ಆದೇಶವನ್ನ ಉಲ್ಲಂಘನೆ ಮಾಡಿ ಆರೋಪ ಮಾಡಿರುವಂತಹ ಆರೋಪದಡಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅಮಾನತು ಆಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.